Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಎಲ್ಲರದು ಊಟ ಆಯಿತಾ? ಇವತ್ತು ಇವಾಗ ಟೈಮ್ ಅಂದ್ಬಿಟ್ಟು ಎರಡು ಕಾಲಾಗಿದೆ ಟೈಮು. ಎಲ್ಲರದು ಊಟ ಆಯಿತಾ? ನಂದು ಇನ್ನೂ ಆಗಿಲ್ಲ. ಇವಾಗ ರೈಸ್ ಮಾಡೋಕ್ಕೆ ಬಂದಿದ್ದೀನಿ, ಇನ್ನೂ ರೈಸ್ ಮಾಡಿಲ್ಲ. ಇವಾಗ ಕಿಚನ್ ಒಳಗಡೆ ಬಂದೆ, ರೈಸ್ ಮಾಡೋಣ ಅಂದ್ಕೊಂಡು, ಹಾಗೇನೆ ವ್ಲಾಗು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಬುಧವಾರ, ಹಾಂ ಇವತ್ತು ಬಂದ್ಬಿಟ್ಟು ಬುಧವಾರ. ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಆಗಿದೆ, ಎರಡು ಕಾಲಾಗಿದೆ ಟೈಮು. ಹಾಗೆ ಬೆಳಗ್ಗೆ ತಿಂಡಿಗೆ ಇವತ್ತು ಏನು ಮಾಡಿದ್ದೆ, ದೋಸೆ ಮಾಡಿದ್ದೆ. ಅಂದರೆ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡಿದ್ದೆ. ಹಾಗೆ ಅದೇ ಹೀರೆಕಾಯಿ ಪಲ್ಯ ಮಾಡಿದ್ದೆ. ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದು ಆಮೇಲೆ ಹಾಕ್ತೀನಿ. ಹಾಗೆ ನಿನ್ನೆನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದೆ, ಮಾಡೋಕ್ಕೆ ಆಗಿಲ್ಲ. ಆ ಕೆಲಸ ಈ ಕೆಲಸ ಅಂಥೇಳಿ ಸಂಜೆದಿಂದ ಆದರೂ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಸಂಜೆ ಇವತ್ತು ಮಾರ್ನಿಂಗು ಕಂಟಿನ್ಯೂ ಮಾಡಿಬಿಟ್ಟು ಎಂಡ್ ಮಾಡೋಣ ಅಂದ್ಕೊಂಡು ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ, ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಮತ್ತು ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಪ್ರಾಜೆಕ್ಟ್ ಇತ್ತು ನನ್ನ ಮಗಳಿಗೆ, ಅದೇ ಕಾರಣದಿಂದ ವ್ಲಾಗ್ಸೇ ಮಾಡೋಕ್ಕಾಗಿಲ್ಲ. ಹಾಗೆಯೇ ಮಧು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆ ಥರ ಪ್ರಾಜೆಕ್ಟ್ ಮಾಡಿದ್ದೀನಿ ಅಂಥೇಳಿ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಮೇಲಿಂದ ಮತ್ತೆ ಅದು ಶೇರ್ ಮಾಡ್ತೀನಿ. ಇವತ್ತು nonveg ಮಾಡಿದ್ದೀನಿ, ಚಿಕನ್ ಸಾಂಬಾರು. ಬೆಳಿಗ್ಗೆನೆ ಚಿಕನ್ ಸಾಂಬಾರು ಮಾಡಿದ್ದೀನಿ. ಹಾಗೆ ಕಬಾಬ್ಗೂ ಕಲಸಿ ಇಟ್ಬಿಟ್ಟಿದ್ದೀನಿ, ಸಂಜೆ ಮಾಡೋಣ ಅಂದ್ಕೊಂಡು. ಇವತ್ತು ಚಿಕನಲ್ಲಿ ಲೆಗ್ ಪೀಸ್ ಬಂದಿತ್ತ, ಹಾಗಾಗಿ ಕಬಾಬ್ ಮಾಡೋಣ, ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ ಲೆಗ್ ಪೀಸ್ ಕಬಾಬು, ಅದಕ್ಕೇನೆ ಮಾಡೋಣ ಅಂದ್ಕೊಂಡು ಅದು ಎಲ್ಲ ಕಲಸಿ ಇಟ್ಬಿಟ್ಟಿದ್ದೀನಿ. ಅದೊಂದು ಮಾಡಬೇಕು. ಚಿಕನ್ ಸಾಂಬಾರು ಬೆಳಿಗ್ಗೆನೆ ಮಾಡಿ ಇಟ್ಬಿಟ್ಟೆ, ಯಾಕಂದರೆ ಇವಾಗ ಶ್ರಾವಣ ಸ್ಟಾರ್ಟ್ ಆಗೋದ್ರಿಂದ ನಾವು ಇವತ್ತು ಲಾಸ್ಟು, ನಾಳೆ ಅಮಾವಾಸ್ಯೆ ಇರೋದ್ರಿಂದ ನಾಳೆ ಏನೂ ತಿನ್ನೋದಿಲ್ಲ. ಹಾಗೇನೆ ಇನ್ನೇನು ತಿನ್ನೋದಿಲ್ಲ ಅಲ್ವಾ, ಒಂದೂವರೆ ತಿಂಗಳು ನಾವು nonveg ತಿನ್ನೋದಿಲ್ಲ. ಹಾಗಾಗಿ ಇವತ್ತೇನೆ ಮಾಡಿಬಿಡೋಣ ಅಂದ್ಕೊಂಡು ನೀನೇ ಮಾಡಬೇಕು ಅಂಥೇಳಿ ನಿನ್ನೆ ನನಗೆ ಒಂದು ಸ್ವಲ್ಪ ತುಂಬಾ ಕೆಲಸ ಇತ್ತು, ಅಡುಗೆ ಮಾಡೋಕ್ಕೆ ಟೈಮ್ ಇದ್ದಿಕ್ಕಿಲ್ಲ, ಏನಿತ್ತು ಅದು ತಿನ್ಕೊಂಬಿಡೋಣ ಅಂದ್ಕೊಂಡು. ಹಾಗೇನೆ ನನ್ನ ನನ್ನ ಹಸ್ಬೆಂಡು ಎಲ್ಲ ಮೊಟ್ಟೆ ತರ್ತೀನಿ ರೈಸ್ಗೆ ಇಟ್ಬಿಡು ಅಂತ ಹೇಳಿದ್ರು. ರೈಸ್ ಒಂದು ಇಟ್ಟಿದೆ ಅಷ್ಟೇ, ಅವರೇನೆ ಎಗ್ ಬಿರಿಯಾನಿ ಎಗ್ ರೈಸ್ ಮಾಡಿಕೊಟ್ಟಿದ್ರು, ಅದೇ ತಿನ್ಕೊಂಡೆ. ಇಲ್ಲಾಂದರೆ ರಾತ್ರಿ ಮಾಡಿಬಿಡ್ತಿದ್ದೆ. ಮಾಡ ನೀ ಅಂದ್ಕೊಂಡಿದ್ದೆ ಚಿಕನ್ ಮಾನ್ ಮಾಡೋವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಿಲ್ಲ ಅಲ್ವಾ, ಅದಕ್ಕೆ ಮಾಡಲಿಲ್ಲ. ಇವಾಗ ಆಮೇಲಿಂದ ಆಮೇಲಿಂದ ಅಂತೆ ಇವಾಗ ಏನೇನೋ ಅಂತ ಇದ್ದೀನಿ. ಆಮೇಲಿಂದ ತೋರಿಸ್ತೀನಿ ಚಿಕನ್ ಸಾಂಬಾರು. ರೈಸ್ಗೆಲ್ಲ ಮಾಡಿದ್ದೆ, ರೈಸ್ ಎಲ್ಲ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಮಾಡೋಕ್ಕಿಡ್ತಾ ಇದ್ದೀನಿ, ಇನ್ನು ಮಾಡೋಕ್ಕಿಟ್ಟಿಲ್ಲ, ಇವಾಗ ಮಾಡೋಕ್ಕಿಡ್ತಾ ಇದ್ದೀನಿ. ಹಾಗೆ ನಾನು ರೈಸ್ಗೆ ಇಡ್ತೀನಿ. ಅಷ್ಟೋ ತನಕ ನೀವು ನಿನ್ನೆ ನಿನ್ನೆದು ಪ್ರಾಜೆಕ್ಟ್ದು ಹಾಗೆ ಬೆಳಗ್ಗೆ ದೋಸೆ ಮತ್ತು ಹೀರೆಕಾಯಿ ಪಲ್ಯ ಮಾಡಿದ್ದೆ, ಅದೊಂದು ಚಿಕ್ಕ ಚಿಕ್ಕದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದು ಹೋಗಿ ನೋಡ್ಕೊಂಬನ್ನಿ. ಆಮೇಲಿಂದ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ಇದು ನನ್ನ ಮಗಳ ಪ್ರಾಜೆಕ್ಟ್ ಕೊಟ್ಟಿದ್ದರು, ಹಾಗಾಗಿ ಮಾಡಿ ಕೊಟ್ಟಿದ್ದೆ. ಅದು ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದೇನು ಅಂದರೆ ಪ್ಲ್ಯಾಂಟ್ ಪಾರ್ಟ್ಸು ಅಂತ ಕೊಟ್ಟಿದ್ದರು, ಅದ್ರ ಬಗ್ಗೆ ಎಲ್ಲ ಬರೆದು ಕೊಟ್ಟಿದ್ದೆ. ಇವೆಲ್ಲ ನಾನು <laughs> ಪೇರೆಂಟ್ಸ್ ಮಾಡೋದು, ಸುಮ್ಮನೆ ಅವರಿಗೆ ಕೊಡ್ತಾರೆ ಅಷ್ಟೇ. ಈ ಥರ ಎಲ್ಲ ಡ್ರಾ ಮಾಡಿದ್ದು, ಇದೆಲ್ಲ ನಾನೇ ಡ್ರಾ ಮಾಡಿದ್ದು. ಪಿಕ್ಚರ್ಸ್ ಅಂಟಿಸ್ಬೋದು, ಇಲ್ಲಾಂದರೆ ಡ್ರಾ ಮಾಡಬೇಕು ಅಂತ ಹೇಳಿದ್ರು. ನಾನು ಡ್ರಾ ಮಾಡೋಣ ಅಂದ್ಕೊಂಡು ಡ್ರಾ ಮಾಡಿದೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಹೀರೆಕಾಯಿ ಮತ್ತು ಬೇಳೆ ಹಾಕಿಬಿಟ್ಟು ಪಲ್ಯ ಮಾಡಿದ್ದೆ. ಆಮೇಲೆ ಇದು ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ಎಲ್ಲ ಹಾಕಿ ಮಾಡಿದ್ದೆ. ಮೈದಾ ಹಿಟ್ಟು ಆಪ್ಷನಲ್ಲು, ಮೈದಾ ಹಿಟ್ಟು ಹಾಕ್ಕೊಂಡಿಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಹಾಕಿದ್ದೆ, ಒಂದು ಎರಡು ಸ್ಪೂನ್ ಇತ್ತು ಅಷ್ಟೇ. ಅದು ಇನ್ನೇನು ಮುಗ್ದೋಯ್ತಲ್ವ, ಅದು ಏನಕ್ಕೆ ಎರಡು ಸ್ಪೂನ್ ಇಟ್ಕೋಬೇಕು ಅಂಥೇಳಿ ಅದು ಹಾಕಿಬಿಟ್ಟು ಮಾಡಿದ್ದು ದೋಸೆ. ಆಮೇಲೆ ನನ್ನ ಮಗಳ ಸ್ನ್ಯಾಕ್ಸಿಗೆ ಸ್ವೀಟ್ ಕಾರ್ನು ಬಾಯ್ಲ್ ಆಗ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ದೋಸೆ. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನು ನಮ್ಮ ಮನೆಯಲ್ಲಿ ದೋಸೆ ಒಂದು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಎಲ್ಲ ಥರದ್ದು ದೋಸೆ ಟ್ರೈ ಮಾಡ್ತೀನಿ. ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ರೈಸ್ ಮಾಡೋಕ್ಕಿಟ್ಟೆ, ನೀವು ನೋಡ್ಕೊಂಬಂದಿದ್ದೀರಾ ಹೇಗಿತ್ತು ಡ್ರಾಯಿಂಗ್ ಎಲ್ಲ ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಸರಿನಾ? ಆಮೇಲೆ ತಿಂಡಿ ಮಾಡಿದ್ನಾ, ಅದು ನಿಮ್ಮ ಜೊತೆ ನನಗೆ ಕ್ಲಿಪ್ಪಿಂಗ್ಸೇ ಶೇರೇ ಮಾಡೋಕ್ಕಾಗಿಲ್ಲ. ತಿಂಡಿ ಮಾಡಿದೆ ಒಟ್ಟಾರೆ, ಮಾಡಿಬಿಟ್ಟು ತಟ್ಟೆಗೆಲ್ಲ ಹಾಕುವಾಗ ಶೇರ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕೆ ಆಗಿಲ್ಲ. ನೋಡಿದ್ದೀರಾ, ಹೀರೆಕಾಯಿ ಪಲ್ಯ ಮತ್ತು ದೋಸೆ ಅಷ್ಟೇ ಮಾಡಿದೆ. ಅದು ರವೆ ದೋಸೆ ಮಾಡಬೇಕು ಅಂದ್ಕೊಂಡಿದ್ದೆ, ಏನೋ ಒಂಥರ ಬರ್ನ ಕಾಣ್ತಾ ಇದೆ ಇಲ್ಲಿ. ಇಲ್ಲಿ ವೈಟ್ ಇದೆ ಅಲ್ವಾ, ಅದು ಸರಿಯಾಗಿ ಚೆನ್ನಾಗಿ ಕಾಣುತ್ತೆ, ವಿಡಿಯೋಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇಲ್ಲೇ ಬಂದ್ಬಿಟ್ಟು ವಿಡಿಯೋ ಮಾಡ್ತೀನಿ. ಏನಾಯ್ತು, ರವೆ ದೋಸೆ ಮಾಡಬೇಕು ಅಂತ ಇದೆ. ರವೆ ಒಂದು ಸ್ವಲ್ಪನೇ ಇತ್ತು, ಸಾಲ್ಟೇಜ್ ಆಗ್ತಾ ಇತ್ತು. ಹಾಗೇನೆ ಎಲ್ಲ ಹಿಟ್ಟೆಲ್ಲ ಕಲಸಿ ಇಟ್ಬಿಟ್ಟು ದೋಸೆ ಮಾಡ್ಕೊಂಡೆ. ಇವಾಗ ಟೈಮ್ ಬಂದ್ಬಿಟ್ಟು ಎರಡೂವರೆ ಆಗಿದೆ ಟೈಮು. ನಾನು ರೈಸಿಗೆಲ್ಲ ಇಡೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಬ್ಲಾಗು ಸ್ಟಾರ್ಟ್ ಮಾಡಿದೆ. ಹಾಗೇನೆ ಇವಾಗ ವಿಡಿಯೋ ಒಂದಿದೆ, ಇವತ್ತು ಹೋಗ್ಬೇಕಾಗಿತ್ತು ನಾನು ಚಿಕ್ಕಪೇಟೆ ವ್ಲಾಗ್ ಮಾಡ್ಬೇಕಾಗಿ, ಸಂಡೇ ಮಾಡ್ಕೊಂಬಂದಿರೋದು, ಇವತ್ತು ಬುಧವಾರ. ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇದಕ್ಕೆಲ್ಲ, ಅದಕ್ಕೇನೆ ಇವಾಗ ಇನ್ನು ನನಗೆ ಅರ್ಧ ಗಂಟೆ ಟೈಮ್ ಇದೆ. ಅರ್ಧ ಗಂಟೆದಲ್ಲಿ ನಾನು ಯಾಕೆ ವೇಸ್ಟ್ ಮಾಡ್ಬೇಕು, ನನ್ನ ಕೆಲಸ ಇದೆ, ನನ್ನ ಮಗಳಿಗೆ ಕರ್ಕೊಂಬಂದ್ಬಿಟ್ಟು ಕಂಟಿನ್ಯೂ ಮಾಡೋಣ ನನ್ನ ಕೆಲಸ ಅಂದ್ಕೊಂಡು ಇವಾಗ ಒಂದು ಅರ್ಧ ಗಂಟೆ ಇದೆ ಅಲ್ವಾ, ಏನಕ್ಕೆ ಟೈಮ್ ವೇಸ್ಟ್ ಮಾಡಬೇಕು, ವಿಡಿಯೋನಂತೂ ಎಡಿಟಿಂಗ್ ಮಾಡಿ ಇಡ್ತೀನಿ. ಅಂದರೆ ಅರ್ಧ ಗಂಟೆದಲ್ಲಿ ಆಗಲ್ಲ, ಅರ್ಧ ಮಾಡಿರ್ತೀನಿ, ಎಲ್ಲ ಸೆಟ್ ಮಾಡಿ ಇಟ್ಕೋತೀನಿ. ಜಸ್ಟ್ ವಾಯ್ಸ್ ಓವರ್ ಕೂಡ ಅದೆಲ್ಲ ಸೆಟ್ ಮಾಡೋಷ್ಟೊತ್ತಿಗೆ ಅರ್ಧ ಗಂಟೆ ಆಗುತ್ತೆ. ವಾಯ್ಸ್ ಓವರ್ ಕೊಡೋದೇನು ಬೇಗ ಆಗುತ್ತೆ, ಅದಕ್ಕೇನೆ ಎಲ್ಲ ಸೆಟ್ ಮಾಡಿ ಇಟ್ಕೋತೀನಿ. ರಾತ್ರಿ ಬೇಕಾದರೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಎಡಿಟಿಂಗ್ ಮಾಡಿ ಇಟ್ಬಿಟ್ರೆ ನಾಳೆ ನಾಳೆ ವಾರ ಗುರುವಾರ ಗುರುವಾರ ಒಂದು ವ್ಲಾಗ್ ಹೋಗುತ್ತೆ ನೋಡಿ, ಖಂಡಿತಾಗ್ಲೂ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಯಾವ ಥರ ಬರ್ತಾ ಇದೆ ನಿಮಗೆ ಇಷ್ಟ ಆಗಿದ್ರೇನು ನನಗೆ ಒಂದು ಲೈಕ್ ಕೊಡಿ, ಸರಿನಾ? ಬನ್ನಿ ಇವಾಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಸಂಜೆಯಿಂದನೂ ಫುಲ್ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀನಿ ಇವತ್ತು. ನೋಡೋಣ ಹೆಂಗೋಗುತ್ತೆ ಅಂತ ಗೊತ್ತಿಲ್ಲ. ಹ್ಞೂ ಇದೇ ವ್ಲಾಗ್ ಹಾಕ್ತೀನಿ. ಹಾಗೆ ನಿಮ್ಗೊಂದು ವಿಷಯ ಹೇಳ್ಬೇಕಾಗಿತ್ತು, ನಾನು ಚಿಕ್ಕಪೇಟೆಯಿಂದ ಏನೇನು ತಗೊಂಬಂದಿದ್ದೀನಿ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಇವಾಗ nonveg ಮಾಡಿರೋದ್ರಿಂದ ಇವತ್ತು ತಿನ್ಕೊಂಡ್ಬಿಡ್ತೀನಲ್ವ, ಮತ್ತೆ ದೇವ್ರದೆಲ್ಲ ಮುಟ್ಟಕ್ಕಾಗೋದಿಲ್ಲ. ಹಾಗಾಗಿ ನಾಳೆ ಗುರುವಾರ ಎಲ್ಲ ನಮ್ಮ ಮನೇಲಿ ಎಲ್ಲ nonveg ಎಲ್ಲ ಹೋಗುತ್ತೆ. ಹೇರ್ ವಾಶ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆದಮೇಲೆ ಏನೇನು ತಂದಿದ್ದೀನಿ ಅಂಥೇಳಿ ವ್ಲಾಗ್ ಶೇರ್ ಮಾಡ್ತೀನಿ. ಈ ವ್ಲಾಗು ಫಸ್ಟ್ ಆಗುತ್ತೋ ಆ ವ್ಲಾಗು ಫಸ್ಟ್ ಹೋಗುತ್ತೋ ನೋಡ್ತೀನಿ. ಅದೇ ವ್ಲಾಗ್ ಫಸ್ಟ್ ಮಾಡೋಕ್ಕೆ ಎಡಿಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ಈ ವ್ಲಾಗು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಈ ವ್ಲಾಗ್ ಆದಮೇಲೆ ನೆಕ್ಸ್ಟು ಚಿಕ್ಕ ಚಿಕ್ಕಪೇಟೆಯಿಂದ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶುಕ್ರವಾರ ಇಲ್ಲಾಂದರೆ ಶನಿವಾರ ಎರಡು ದಿವಸದಲ್ಲಿ ಒಂದು ದಿನದಲ್ಲಿ ಈ ವೀಕಲ್ಲೇ ಒಟ್ಟಾರೆ ಶೇರ್ ಮಾಡ್ತೀನಿ, ಸರಿನಾ? ಇವಾಗ ಮಾತಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ, ನನಗೆ ವೀಡಿಯೋನ ಎಡಿಟಿಂಗ್ ಮಾಡಬೇಕು. ರೈಸ್ ಆಗೋ ತನಕ ವೀಡಿಯೋ ಎಡಿಟಿಂಗ್ ಮಾಡ್ತೀನಿ, ಆಮೇಲಿಂದ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇದು ಮತ್ತೆ ಸಂಜೆದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ವ nonveg ಮಾಡಿದ್ದೆ ಅಂಥೇಳಿ. ಇದು ನನ್ನ ಮಗಳಿಗೆ ಕಬಾಬ್ ಮಾಡಿ ಕೊಡ್ತಾಯಿದ್ದೆ. ಹಾಗೆಯೇ ನಿಮಗೂ ಹೇಳಿದ್ದೀನಲ್ಲ ಅಂಥೇಳಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಈ ವರ್ಷ ಇಷ್ಟೇ, ನಾಳೆಯಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ ಅಂಥೇಳಿ ಇವತ್ತು nonveg ಮಾಡಿರೋದು. ಇದು ನನ್ನ ಮಗಳ ಫೇವ್ರೇಟ್ ಲೆಗ್ ಪೀಸ್ ಇತ್ತಲ್ವ, ಅದಕ್ಕೇ ಅದು ಕಬಾಬ್ ಮಾಡಿ ಕೊಟ್ಟಿದ್ದೆ. ಇವಾಗ ಇನ್ನೇನು ಹೇಳೋಣ, ಏನೂ ಇಲ್ಲ, ಅಷ್ಟೇ ಮುಗೀತು. ಇವಾಗ ನಾನು ಬರೀ ವೆಜ್ ಆಗಿಬಿಟ್ಟು ನಾನ್ ವೆಜ್ಜು ಇವಾಗ ಏನು nonveg ತಿನ್ನೋದಿಲ್ಲ ಅಲ್ವಾ, ಹಾಗಾಗಿ ಇದು ಲಾಸ್ಟಲ್ಲಿ ಕಬಾಬೆಲ್ಲ ಮಾಡಿ ಕೊಟ್ಟು ಎಲ್ಲ ತಿಂದು ವಾಶ್ ಮಾಡಿ ಆಮೇಲೆ ಊಟಕ್ಕೂ ಮುದ್ದೆ ಮತ್ತು ಸಾಂಬಾರು, ಚಿಕನ್ ಸಾಂಬಾರು ಮತ್ತು ಮುದ್ದೆ ಮಾಡಿದ್ವಿ ಅಷ್ಟೇ. ಅದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳೋಕ್ಕಾಗಿಲ್ಲ, ಅದಕ್ಕೆ ತೊಗೊಂಡಿಲ್ಲ. ಜಸ್ಟ್ ಇದೊಂದೇ ಒಂದು ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ರಂಗೋಲಿದು ಅಷ್ಟೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದು ಶೇರ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್ welcome back. ಇದು ಸಂಜೆ ಗುರುವಾರ ನೆಕ್ಸ್ಟ್ ಡೇ, ಇದು ಗುರುವಾರ ಸಂಜೆದಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ಸಂಜೆದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೂ ಮಾಡಿದ್ದೆ, ಅದು ಶಾಪಿಂಗ್ ವ್ಲಾಗ್ ಮಾಡಿದ್ದೆ. ಹಾಗಾಗಿ ಇದು ನಿನ್ನೆ ವ್ಲಾಗಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದು ತುಂಬ ಲಾಂಗ್ ಆಗಿದೆ, ಹಾಗಾಗಿ ಇದು ಇವತ್ತು ನಿನ್ನೆ ವ್ಲಾಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಇದರಲ್ಲಿ ಹಾಲು ಮತ್ತು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಯಾಕಂದರೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಕೆಮ್ಮು, ಕೆಮ್ಮಲ್ಲ ಕಫ ಆಗಿದೆ, ಕಫ ಆಗಿದೆ ಅಂಥೇಳಿ ಇವಾಗ ಸ್ವಲ್ಪ ಅವಳಿಗೆ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕೊಟ್ಟಿದ್ದೀನಿ. ಇವಾಗ ಹಬ್ಬಕ್ಕ ಕ್ಲಾಸ್ಗೆ ಫುಲ್ ರೆಡಿ ಆಗಿದ್ದಾಳೆ. ಬುಕ್ಸ್ ಎಲ್ಲ ಸಿಕ್ತಾ? ಇಕ್ಕೋ ಬೇಗ ಬಾ, ನೀರು ಬೇಕಾ? ಫುಲ್ ಎಲ್ಲ ರೆಡಿ ಆಗಿದ್ದಾಳೆ. ಇವಾಗ ಹೋಗಿ ಬಿಟ್ಬಿಟ್ಟು ಬರಬೇಕು. ತಗೋ ಹಾಲು ಕುಡಿ ಬೇಗ.
ಪೌಚು ಪೌಚು
ಅಲ್ಲೇ ಇಟ್ಟಿತ್ತಲ್ಲ, ಅಲ್ಲೇ ಐತೆ ನೋಡು.
ಎಲ್ಲಿ?
ನೀನು ಎಲ್ಲ ಎಸಿ ಬ್ಯಾಗಲ್ಲಿ ಐತೆ ನೋಡು. ಎಲ್ಲೆಲ್ಲ ಇಟ್ಬಿಡ್ತೀಯಾ, ಎಲ್ಲೆಲ್ಲಾದ್ರೂ ಹುಡುಕ್ತೀಯಾ. ಇವಾಗ ಹಾಲು ಒಂದು ಸ್ವಲ್ಪ ಇತ್ತು, ತಾಸಾಕಿಟ್ಟಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೂ ಚೆನ್ನಾಗಿದ್ದೆ, ನಿನ್ನೆನೂ ಚೆನ್ನಾಗಿದ್ದೆ. ಇಲ್ಲಿ ಕಾಣ್ತಾ ಇದೇನಾ, ಕೈ ಸುಟ್ಕೊಂಡ್ಬಿಟ್ಟೆ. ಇವತ್ತು ಬೆಳಿಗ್ಗೆ ಪಲಾವ್ ಮಾಡಿದ್ನಲ್ವಾ, ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ, ಅದ್ರಲ್ಲಿ ಲವಂಗ ಎಲ್ಲ ಎಣ್ಣೆಲ್ಲ ಹಾಕ್ಬಿಟ್ಟೆ. ಹಿಂಗೆ ಈರುಳ್ಳಿ ಹಾಕಕ್ಕೆ ಹೋಗಿ ಹಾಕ್ಬಿಟ್ಟೆ ಇಲ್ಲಿ. ಅದು ಒಂಥರ ವಾಟರ್ ಬಲೂನ್ ಬಲೂನ್ಸ್ ಥರ ಆಗುತ್ತಲ್ವ, ನೀರು ತುಂಬಿದಂಗೆ ಆಗುತ್ತಲ್ವ, ಆ ಥರ ಆಗಿದೆ. ಏನಾದರೂ ಒಂಚೂರು ಹಬೆ ಹತ್ತಿದ್ರೆ ಫುಲ್ ಸಿಕ್ತಾ ಚಿನ್ನು, ಅದು ನೋಯ್ತಾ ಇದೆ. ಸರಿ ಫಸ್ಟ್ ತಕ್ಕೊಟ್ಬಿಟ್ಟು ಬಿಟ್ಬಿಟ್ಟು ಬಂದು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇದು ಹಾಲಿಗೆ ಸ್ವಲ್ಪ ಅದೇ ಹೇಳಿದ್ನಲ್ವ, ಅರ್ಶಿನ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ ಅಂಥೇಳಿ ಅದು ಕೊಟ್ಟೆ. ಆಮೇಲೆ ಅದೇ ಡಿ ಮಾರ್ಟಿಗೆ ಎಲ್ಲ ಹೋಗ್ಬಿಟ್ಟು ಬರಬೇಕು ಅಂತೇಳಿ ಡಿ ಮಾರ್ಟಿಗೆ ಹೋಗಿದ್ವಿ. ಅದು ಅಂದರೆ ನಿಮ್ಮ ಜೊತೆ ಡಿ ಮಾರ್ಟಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತೀನಿ, ಅದೇನು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿಲ್ಲ. ಇದು ಮತ್ತು ಹೊರಗಡೆ ಬಂದಮೇಲೆ ನಮ್ಮ ಮನೆಯವ್ರಿಗೆ ಕಾಯ್ತಾ ಇದ್ವಿ ನಾನು ನನ್ನ ಮಕ್ಕಳು. ಆವಾಗ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು ಅಷ್ಟೇ. ಆಮೇಲೆ ಮತ್ತು ಏನೇನು ತೊಗೊ ಏನೇನು ತೊಗೊಂಡಿದ್ದೀನಿ ಅಂಥೇಳಿ ನಿಮ್ಮ ಜೊತೆಯೂ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಡೇ ಸಹ ನಾಳೆ ಶೇರ್ ಮಾಡ್ತೀನಿ. ಯಾಕಂದರೆ ಇವಾಗ ಟೈಮ್ ಬಂದುಬಿಟ್ಟು ಅವಾಗಲೇ ನಾನು ಡಿ ಮಾರ್ಟಲ್ಲೇ ಒಂಬತ್ತು ಕಾಲು ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಗಿತ್ತು. ಅದಕ್ಕೆ ಇನ್ನು ಮನೆಗೆ ಹೋಗಿ ಮತ್ತೆ ಲೇಟ್ ಆಗುತ್ತಲ್ವ, ಇದು ನೆಕ್ಸ್ಟ್ ಡೇಯಿಂದ ಮತ್ತೆ ಶೇರ್ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, welcome back. ಇವಾಗ ನಾನು ಡಿ ಮಾರ್ಟಿಗೆ ಹೋಗಿದ್ದೆ. ಡಿ ಮಾರ್ಟಲ್ಲಿ ಏನೇನು ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ ಅಂಥೇಳಿ ನಿಮಗೂ ತೋರಿಸ್ತೀನಿ. ಇಲ್ಲಿ ಇಷ್ಟೆಲ್ಲ ತೊಗೊಂಬಂದಿದ್ದೀನಿ, ಅದೇನೇನಿದೆ ಅಂಥೇಳಿ ಬೇಗ ಕ್ವಿಕ್ಕಾಗಿ ತೋರಿಸ್ತೀನಿ ಬನ್ನಿ. ತಡ ಮಾಡೋದು ಬೇಡ, ಫುಲ್ಲು ಲೆಂತಿ ಆಗುತ್ತೆ ವ್ಲಾಗು, ಅದಕ್ಕೇನೆ. ಫ್ರೆಂಡ್ಸ್, ಇದು ಫಸ್ಟಿಗೆ ನನ್ನ ಮಗಳಿಗೆ ಜಾಮೆಟ್ರಿ ಬಾಕ್ಸು. ಇದು ಹದಿನೈದು ರೂಪಾಯಿ, ಚೆನ್ನಾಗಿದೆ. ಪೆನ್ ಪೆನ್ಸಿಲು ಪೆನ್ಸಿಲ್ ಎಲ್ಲ ಹಾಕ್ಬಿಟ್ಟು ಇಡಕ್ಕೆ ಚೆನ್ನಾಗಿದೆ ಅಂತೇಳಿ ಒಂದಿದೆ, ಇನ್ನೊಂದು ಬೇಕಾಗಿತ್ತು ಅಂತೇಳಿ ತಂದಿದ್ದೀನಿ. ಹಾಗೆ ಒಂದು ಅನಿಲ್ ಶಾಂಗೆ, ನೆಕ್ಸ್ಟ್ ಒಂದು ಸ್ವಲ್ಪ ದಪ್ಪ ಇರುತ್ತಲ್ವ ಅದು ತಗೊಂಡಿದ್ದೆ. ಈ ಸಲ ಅನಿಲ್ ತಗೊಂಡಿದ್ದೀನಿ. ಹಾಗೆ ಇದು ಆಟಾ ನೂಡಲ್ಸು, ಇದು ಆಟಾ ನೂಡಲ್ಸು, ಚೈನೀಸ್ ಅವರ ಆಟಾ ನೂಡಲ್ಸ್ ತಗೊಂಬಂದಿದ್ದೀನಿ. ನೋಡೋಣ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇದು ಕೋಡ್ಬೆಲೆ, ಇದಕ್ಕೆ buy one get one offer ಹಾಕಿದ್ರು, ಹಾಗಾಗಿ ಹಂಡ್ರೆಡ್ ರುಪೀಸ್ಗೆ ಎರಡು ಅಂತೇಳಿ ಒಂದೇ ಒಂದು ತಗೊಂಡಿದ್ದೀನಿ, ಸಾಕು. ಇದು ಪಾಪ್ಕಾರ್ನ್ ಎರಡು ತಗೊಂಡಿದ್ದೆ, ಒಂದು ತಿನ್ನ ತಿನ್ನಕ್ಕೆ ಇಟ್ಕೊ. ಆಮೇಲೆ ಇದು ಪೆನ್ ಪೆನ್ಸಿಲು ನಾಲ್ಕು ಟ್ವೆಂಟಿ ಫೈವ್ ರುಪೀಸ್ ಇದ್ರ ಮೇಲೆ ಇದೆ. ಹಾಗೆ ಇದು ಶಾಂಪೂ. ಆಮೇಲೆ ಇದು ದ್ರಾಕ್ಷಿ, ಅರ್ಧ ಕೆ ಜಿಗೆ ಇನ್ನೂರು ರೂಪಾಯಿ ಏನೋ ಇತ್ತು, ಅದಕ್ಕೇನೆ ದ್ರಾಕ್ಷಿ ತಗೊಂಡಿದ್ದೀನಿ. ಆಮೇಲೆ ಇದು ಮಾಮೂಲಿ ಮ್ಯಾಗಿ, ಇದನ್ನು ಆಟಾ ವೆಜ್ ಆಟಾ ವೆಜ್ ಮ್ಯಾಗಿ, ಇದು ಚಿಕ್ಕ ತಗೊಂಬಂದಿದ್ದೀನಿ ಈ ಸಲ. ಆಮೇಲೆ ಇದು ದೀಪದ ಎಣ್ಣೆ, ಇದು ಟೊಮೊಟೊ ಸಾಸು, ಹ್ಞೂ ಇದು
Ketchup, black
soya sauce, sauce soya sauce ತಗೊಂಡ್ಬಂದಿದ್ದೀನಿ.
black sauce, saucy sauce,
ಇದೇ ಸಲ ತಂದಿರೋದು, ಎಷ್ಟೊಂದು ದಿನ ಆಯಿತು. ಇದು ಸಿಂಕ್ ಸಿಂಕ್ ಇರ್ತದಲ್ವಾ, ನೀನು ನೀನು ಸುಮ್ಮನಿರು, ನಾನು ಮಾತಾಡ್ತೀನಿ.
sink clean ಮಾಡೋದು. ಸಿಂಕ್
ಇದು ಸಿಂಕ್ ಕ್ಲೀನ್ ಮಾಡೋಕ್ಕೆ ಇದು ಎಷ್ಟೊಂದು ದಿವಸ ಆಗುತ್ತೆ. ಇದು ಜಸ್ಟ್ ಟ್ವೆಂಟಿ ರುಪೀಸು, ಒಂದು ಸ್ವಲ್ಪ ಹಾಕ್ಬಿಟ್ಟು ವಾಶ್ ಮಾಡ್ಬೋದು. ಆಮೇಲೆ ಕೆಲವಷ್ಟು ರಾಖಿಗಳು ತಂದಿದ್ದೀನಿ.
ಮೂರು ಹಾಕಿ.
ನಮ್ಮ ಮನೇಲಿ ಯಾರೂ ಇಲ್ಲ, ನನ್ನ ತಂಗಿ ಮನೆಗೆ ಹೋದಾಗ ಒಂದು ಕಟ್ಟಬೇಕು ಅಂತ ಹೇಳಿ ತಂದಿದ್ದೀನಿ. ನನ್ನ ತಂಗಿ ನನ್ನ ಮಗಳು ಕಟ್ಟಕ್ಕೆ, ಹಾಗೆ ನಾನು ಕಟ್ಟಕ್ಕೆ ತಂದಿದ್ದೀನಿ. ಮೂರು ರಾಖಿ ಒಟ್ಟಾರೆ ಇರಲಿ ಅಂತೇಳಿ ಮೂರು ರಾಖಿ ತಂದಿದ್ದೀನಿ.
ಸೇಫ್ಟಿಗೆ ಒಂದು.
ಆಮೇಲೆ ಇದು ಚಾಕ್ಲೇಟು ನಾಲ್ಕು ತಂದಿದ್ರು, ಒಂದು ಒಂದು ತಿಂದಾಯ್ತು.
ನಾಲ್ಕಿತ್ತು, ಒಂದು ತಿಂದ್ವಿ.
ನಾನು ಮಾತಾಡ್ತೀನಿ ಇರಮ್ಮ. ಆಮೇಲೆ ಕೆಲವಷ್ಟು ಸೋಪ್ಗಳು ತಂದಿದ್ದೀನಿ. ಇದು ನಾಲ್ಕಲ್ಲ, ಎರಡೆರಡು ತಗೊಂಡಿರೋದು ನೀನು.
ಏನು?
ಹಾ ಹೌದಾ?
ಹ್ಞೂ, ಎರಡೆರಡು.
ಇದು ವೆಬ್ಸ್ ಚಾಕ್ಲೇಟ್ ಎರಡು, ಇದು ಎರೇಸರು. ಇಷ್ಟಾಯ್ತು ಈ ಬ್ಯಾಗಲ್ಲಿ. ನೆಕ್ಸ್ಟು ಇದು
ಹಾ.
ನೆಕ್ಸ್ಟ್ ಇದು ಟಾಟಾ ಸಾಲ್ಟ್.
ಆಮೇಲೆ ಇದು ಕೆಲವಷ್ಟು ಎಣ್ಣೆ. ಆಮೇಲೆ ಇದು ಬಂದ್ಬಿಟ್ಟು ಟೀ ಪುಡಿ, ಇದು ಎಣ್ಣೆ. ಆಮೇಲೆ ಇದು ಮೂಂಗ್ ದಾಲ್ ಹೆಸರುಬೇಳೆ, ಇದು ಕಡಲೆ ಬೀಜ, ಇದು ಅವಲಕ್ಕಿ, ಇದು ಉದ್ದಿನ ಬೇಳೆ, ಸಾರಿ ಏನಪ್ಪ ತೊಗರಿ ಬೇಳೆ, ಇದು ಇದು ಗೋಧಿ ಹಿಟ್ಟು, ಇದು ಕಡಲೆ ಹಿಟ್ಟು, ಇದು ಕಡಲೆ.
ಬೇಳೆ.
ಕಡಲೆ ಏನು ಇಷ್ಟು ತಗೊಂಡಿದ್ದಾರೆ, ಕಡಲೆ ಒಂದು ಕೆ ಜಿ ಇದು. ಆಮೇಲೆ ಇದು ಚಿರೋಟಿ ರವೆ, ಇದು ನಾನು ದೋಸೆ ಎಲ್ಲ ಮಾಡಕ್ ಬೇಕಾಗುತ್ತೆ ಅಂತೇಳಿ ತಗೊಂಡಿರೋದು ಚಿರೋಟಿ ರವೆ. ಇದು ಬಂದ್ಬಿಟ್ಟು ಅರ್ಧ ಕೆ ಜಿ ಇದೆ, ಅರ್ಧ ಕೆ ಜಿ ಅಲ್ಲ ಮುಕ್ಕಾಲು ಕೆ ಜಿ ಇದೆ.
ರವೆ.
ಆಮೇಲೆ ಇದು ಮೀಡಿಯಂ ರವೆ, ಇದಕ್ಕೆ ಬಾಂಬೆ ರವೆ. ಇದು ನಾನು ಏನಪ್ಪ ಹಬ್ಬಕ್ಕಂತೆ ತಗೊಂಡಿರೋದು, ಏನಂದ್ರೆ ರವೆ ಉಂಡೆ ಮಾಡಕ್ಕೆ ತಗೊಂಡಿರೋದು ಇದು. ಆಮೇಲೆ ಇದು ಬಂದ್ಬಿಟ್ಟು ಮೈದಾ, ಇವಾಗ ಕರ್ಜಿಕಾಯಿ ಎಲ್ಲ ಮಾಡಕ್ ಬೇಕಾಗುತ್ತಲ್ವಾ, ಅದಕ್ಕೆ ಒಂದ್ ಸ್ವಲ್ಪ ತಂದಿದ್ದೀನಿ. ಆಮೇಲೆ ಇದು ಸಕ್ಕರೆ, ಸಕ್ಕರೆ ಬಂದ್ಬಿಟ್ಟು ಎಷ್ಟು ಒಂದು ಒಂದು ಎಂಟ್ನೂರು, ಒಂದು ಕೆ ಜಿ ಎಂಟ್ನೂರು ಗ್ರಾಮ್ ಇದೆ, ಅಂದ್ರೆ ಮುಕ್ಕಾಲ್ ಒಂದು ಮುಕ್ಕಾಲು ಕೆ ಜಿ ಇದೆ. ಇದು ಬಂದ್ಬಿಟ್ಟು ಇವಾಗ ಜಾಸ್ತಿ ಏನಕ್ಕೆ ತಗೊಂಡಿದ್ದೀನಿ, ಇಷ್ಟೆಲ್ಲ ಯೂಸ್ ಆಗಲ್ಲ, ಇದಕ್ಕೆ ನಾನು ಇದೆಲ್ಲ ಮಾಡ್ಬೇಕಲ್ವಾ ರವೆ ಉಂಡೆಗೆ, ಅದಕ್ಕೇನೆ ಅದಕ್ಕೇನೆ ಆ ತಗೊಂಡಿರೋದು ಇದು. ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಆಮೇಲೆ ಇದು ಬಂದ್ಬಿಟ್ಟು ಅಕ್ಕಿ. ಇಷ್ಟ ಆಗಿತ್ತು ಫ್ರೆಂಡ್ಸ್. ಇವಾಗ ಇದು ಅಂದ್ರೆ ಮನೇಲಿ ಒಂದ್ ಸ್ವಲ್ಪ ಇತ್ತು, ಮನೇಲಿ ಒಂದ್ ಸ್ವಲ್ಪ ಇತ್ತು ಅಂತ ಹೇಳಿ ನಾನು ಒಂದ್ ಸ್ವಲ್ಪನೇ ತಗೊಂಡಿರೋದು. ಆ ಸ್ವಲ್ಪ ಅಂದ್ರೇನು ಇಷ್ಟ ಆಯ್ತು ಇದಕ್ಕೆ. ಚಿನ್ನದ ಬಿಲ್ ಕೊಡು ಫ್ರೆಂಡ್ಸ್. ಇದು ಇಷ್ಟು ಬಂದ್ಬಿಟ್ಟು ಎಷ್ಟಾಯ್ತು ಗೊತ್ತಾ, ಮೂರು ಸಾವಿರದ ಮುನ್ನೂರ ಐ ಮೂವತ್ತೇಳು ರೂಪಾಯಿ ಆಯ್ತು ಇಷ್ಟಕ್ಕೇನೆ. ಪನ್ನೀರ್ ತಗೊಂಡಿದ್ದೀನಿ ಅರ್ಧ ಕೆ ಜಿ ಪನ್ನೀರು. ಮತ್ತೇನ್ ತಗೊಂಡಿದ್ವಿ ಚಿನ್ನು, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಏನದು ಪನ್ನೀರು, ಮತ್ತೆ ಏನೇನೋ ತಗೊಂಡಿದ್ದೆ, ಅದೆರಡು ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದು.
ನೂಡಲ್ಸು.
ಹಾ, ನೂಡಲ್ಸ್ ಅಲ್ಲ, ನೂಡಲ್ಸ್ ಇಲ್ಲೇ ಇದೆ ಅಲ್ವಾ, ಇಲ್ಲೇ ಇದೆ.
ನೂಡಲ್ಸ್ ಅನ್ಸುತ್ತೆ.
ಇಷ್ಟು ತಗೊಂಡಿದ್ದು. ಇದಕ್ಕೆ ಬಂದ್ಬಿಟ್ಟು ಇಷ್ಟು ಬಂದ್ಬಿಟ್ಟು ಇಲ್ಲಿ ಬಿಲ್ಲು ಇಷ್ಟ ಆಗಿದೆ.
ಸೋಯಾ ಸಾಸು, black soya sauce.
ಬಿಲ್ಲು ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ, ಕಾಣ್ತಾ ಇದೆನಾ?
ಹ್ಞೂ.
ಇಷ್ಟ ಆಗಿದೆ ಬಿಲ್ಲು. ಇದು ಬಂದ್ಬಿಟ್ಟು ಕುತ್ಕೋ ಕೆಳಗಡೆ. ಇದು ಬಂದ್ಬಿಟ್ಟು ಒಂದ್ ಸ್ವಲ್ಪ ಮನೆಗೂ ರೇಷನು ಹೇಳದ್ನಲ್ವಾ, ಈ ತಿಂಗಳು ನಾನು ಮನೆಗೆ ತಂದಿರ್ಕಿಲ್ಲ, ಅದಕ್ಕೇನೆ ತಗೊಂಬಂದಿದ್ದೀನಿ. ಇದರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಇತ್ತು ಇವು. ಆ ಎಣ್ಣೆ ಎಲ್ಲ ನಾನು ಎಣ್ಣೆ ಎಲ್ಲ ನಾನು ಒಂದ್ ಸ್ವಲ್ಪ ದಿವಸ ಅಂದ್ರೆ ಒಂದ್ ಐದು ಕೆ ಜಿ ತಗೊಂಡಿದ್ದು ಅದೇ ಇತ್ತು, ಯೂಸ್ ಮಾಡ್ತಾ ಇದ್ದೆ. ಇವಾಗ ಹಬ್ಬಕ್ಕೆ ಬೇಕಲ್ಲ ಅಂತೇಳಿ ತಗೊಂಬಂದೆ ಅಷ್ಟೇನೆ ಎಣ್ಣೆ. ಆಮೇಲೆ ಒಂದ್ ಸ್ವಲ್ಪ ಅಕ್ಕಿ, ಬೇಳೆ ಅವೆಲ್ಲ ಬೇಕಾಗುತ್ತಲ್ವ, ಅದೆಲ್ಲ ಹೋಗಿ ತಗೊಂಬಂದೆ ಇಷ್ಟೇನೆ. ಇಷ್ಟ ಆಗಿತ್ತು ನಮ್ಮ D Mart shopping vlog.
ಹಾ.
ಫ್ರೆಂಡ್ಸ್, ಇವಾಗ ನಾನು ಇದೆಲ್ಲ ಎತ್ತಿ ಇಡಬೇಕು. ನಾನು ನಿನ್ನೆನೆ ಹೋಗಿದ್ದೆ ಡಿ ಮಾರ್ಟಿಗೆ. ಅಲ್ಲಿ ಡಿ ಮಾರ್ಟಲ್ಲಿ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ಮೇಲೆ ವಿಡಿಯೋ ಮಾಡ್ತಾ ಇಲ್ಲ, ವಿಡಿಯೋ ಮಾಡೋದು ಬಾರ್ದಲ್ವ, ಅದಕ್ಕೆ ಮಾಡಿಲ್ಲ. ಹಾಗೆ ಅದಕ್ಕೇನೆ ಇವಾಗ ನಿಮ್ಮ ಜೊತೆ ಕ್ಲಿಪ್ಪಿಂಗ್ ಶೇರ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಇದು ಇವಾಗ ಹಬ್ಬದ್ದು ಆಯಿತು. ನೆಕ್ಸ್ಟ್ ಇನ್ನೇನೇನು ಬೇಕು ಅದೆಲ್ಲ ಹೋಗಿ ಶಾಪಿಂಗ್ ಮಾಡ್ತಾ ಇರ್ತೀನಿ. ಆವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ ಏನೇನು ತಗೊಂಡಿದ್ದೀನಿ ಅಂಥೇಳಿ. ಈಗ ಬರುವಂತಹ ವ್ಲಾಗಲ್ಲಿ ನಾನು ಏನೇನು ಶಾಪಿಂಗ್ ಮಾಡ್ತೀನಿ, ಏನೇನಿದೆ ನಮ್ಮ ಮನೇಲಿ ಹಬ್ಬದ ಏನೇನು ಪ್ರಿಪ್ರೇಷನು, ಕ್ಲೀನಿಂಗು ಅದೆಲ್ಲ ನಡಿಬೇಕು. ಅದೆಲ್ಲ ಹೇಗೆ ಹೇಗಾಗುತ್ತೆ ಅವಾಗವಾಗ ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತೇಳಿನೂ ನನಗೆ ಕಮೆಂಟ್ ಮಾಡಿ, ಸರಿನಾ?
ಹಾ.
ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಪೂರ್ತಿ ವ್ಲಾಗ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸರಿನಾ? ನಾಳೆ ನಮ್ಮ ವ್ಲಾಗ್ ಜೊತೆ ಸಿಗೋಣ. Bye, thank you for watching.